ನಮಸ್ಕಾರ. ಪಾಕ್ ವಿರುದ್ಧ ಏಷ್ಯಾ ಕಪ್ನ ಫೈನಲ್ ಪಂದ್ಯವನ್ನ ಭರ್ಜರಿಯಾಗಿ ಗೆದ್ದು ಬೀಗಿತು Team india. ಬಳಿಕ ಕೋಪಗೊಂಡರು ಪಾಕ್ ದಿಗ್ಗಜರು, ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಾಕ್ ವಿರುದ್ಧ ಭಾರತ ಏಷ್ಯಾ ಕಪ್ನ ಫೈನಲ್ ಪಂದ್ಯ ಗೆದ್ದ ಬಳಿಕ ಪಾಕ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಬಹುನಿರೀಕ್ಷಿತ ಏಷ್ಯಾ ಕಪ್ನ ಫೈನಲ್ ಪಂದ್ಯದಲ್ಲಿ ಭಾರತ ತಂಡ ಪಾಕ್ ವಿರುದ್ಧ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ದಾಖಲೆಯ 9ನೇ ಬಾರಿ ಏಷ್ಯನ್ ಚಾಂಪಿಯನ್ ತಂಡವಾಗಿ Team india ಹೊರಬಿದ್ದಿದೆ ಸ್ನೇಹಿತರೆ. ಮತ್ತು ಈ ಸಾಧನೆ ಮಾಡಿದ ಮೊದಲ ತಂಡ ಎಂಬ ಹೆಗ್ಗಳಿಕೆಗೂ ಮೆನ್ ಇನ್ ಬ್ಲೂ ಪಡೆ ಪಾತ್ರವಾಗಿದೆ. ಇದಕ್ಕೂ ಮುನ್ನ ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಆರಂಭವಾದ ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕ್ ತಂಡಕ್ಕೆ ಭಾರತದ ಬೌಲರ್ಗಳು ಶಾಕ್ ನೀಡಿದರು. ಪರಿಣಾಮವಾಗಿ ಪಾಕ್ ತಂಡವನ್ನು 146 ರನ್ಗಳಿಗೆ ಆಲ್ಔಟ್ ಮಾಡುವಲ್ಲಿ Team india ಯಶಸ್ವಿಯಾಯಿತು. ತಂಡದ ಪರ ಫರ್ಹಾನ್ 57 ರನ್ ಹಾಗೂ ಫಖರ್ ಜಮಾನ್ 46 ರನ್ ಬಾರಿಸಿ ಟಾಪ್ 2 ಸ್ಕೋರರ್ ಎನಿಸಿಕೊಂಡರೆ, ಇತ್ತ Team india ತಂಡದ ಪರ Kuldeep Yadav ಬರೋಬ್ಬರಿ 4 ವಿಕೆಟ್ ಉರುಳಿಸಿದರು ಮತ್ತು Jasprit Bumrah, varunchakaravarthy ಹಾಗೂ Axar Patel ತಲಾ 2-2 ವಿಕೆಟ್ ಪಡೆದುಕೊಂಡರು. 147 ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತಹ ಟೀಂ ಇಂಡಿಯಾಗೂ ಕೂಡ ಪಾಕ್ ಬೌಲರ್ಗಳು ದುಸ್ವಪ್ನವಾಗಿ ಕಾಡಿದರು. ಮೊದಲ 3 ವಿಕೆಟ್ಗಳನ್ನು ಪಾಕ್ ತಂಡ ಪವರ್ ಪ್ಲೇನಲ್ಲೇ ಪಡೆದುಕೊಂಡಿತು. ಆದಾಗ್ಯೂ Tilak Varma ಹಾಗೂ ಸಂಜು ಸ್ಯಾಮ್ಸನ್ ಸಮಯೋಚಿತ ಇನ್ನಿಂಗ್ಸ್ ಕಟ್ಟಿ ತಂಡಕ್ಕೆ ಗೆಲುವು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಪರಿಣಾಮವಾಗಿ ಭಾರತ 19.4 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು ಟಾರ್ಗೆಟ್ ಅನ್ನು ಸುಲಭವಾಗಿ ಚೇಸ್ ಮಾಡಿತು. ತಂಡದ ಪರ Tilak Varma 53 ಎಸೆತಗಳಿಂದ ಅಜೇಯ 69 ರನ್ ಹಾಗೂ Shivam Dubey 33 ಮತ್ತು ಸಂಜು ಸ್ಯಾಮ್ಸನ್ 24 ರನ್ಗಳ ಕೊಡುಗೆ ನೀಡಿದರು. ಇನ್ನು ಅತ್ತ ಪಾಕ್ ತಂಡದ ಪರ ಫಹೀಮ್ ಅಶ್ರಫ್ 3 ವಿಕೆಟ್ ಉರುಳಿಸಿದರು. ಇದರೊಂದಿಗೆ ಭಾರತ ತಂಡ ಫೈನಲ್ ಪಂದ್ಯದಲ್ಲಿ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಏಷ್ಯನ್ ಚಾಂಪಿಯನ್ ತಂಡವಾಗಿ Team india ಗುರುತಿಸಿಕೊಂಡಿದೆ. ಇನ್ನು ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ ಶೋಯೆಬ್ ಅಖ್ತರ್ ಈ ರೀತಿಯಾಗಿ ಹೇಳಿದರು. ವಾಹ್, ಇದೆಂತಹ ಪಂದ್ಯವಾಗಿತ್ತು! Team india ಸೋಲಬೇಕಾದ ಈ ಪಂದ್ಯದಲ್ಲಿ ಗೆದ್ದುಕೊಂಡಿದೆ. ಭಾರತ ವಿರುದ್ಧ ಪಾಕ್ ಸೇಡು ತೀರಿಸಿಕೊಳ್ಳುತ್ತೆ ಎನ್ನುವ ನಮ್ಮ ಹಗಲುಗನಸು ಕನಸಾಗಿಯೇ ಉಳಿದುಕೊಂಡಿತು. Team india ಏಕೆ ನಂಬರ್ 1 ತಂಡ ಎನ್ನುವುದನ್ನು ಮತ್ತೊಮ್ಮೆ ಪ್ರೂವ್ ಮಾಡಿದೆ. ಭಾರತ ತಂಡದ ಈ ಆಟಕ್ಕೆ ನಾನು ಖಂಡಿತ ತಲೆಬಾಗುತ್ತೇನೆ ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ಕೂಡ ನಮ್ಮ ತಂಡದ ಆಟಗಾರರ ಹೋರಾಟವನ್ನ ನಾನು ಪ್ರಶಂಸಿಸುತ್ತೇನೆ. ಆರಂಭಿಕ ಓವರ್ಗಳಲ್ಲಿ ಫರ್ಹಾನ್ ಬುಮ್ರಾ ವಿರುದ್ಧ ಆಡಿದ ರೀತಿ ಅತ್ಯದ್ಭುತವಾಗಿತ್ತು. ಬುಮ್ರಾ ವಿರುದ್ಧ ವಿಶ್ವದ ಯಾವುದೇ ಆಟಗಾರ ಅಂತಹ ಆಟವಾಡುವುದಿಲ್ಲ. ಆದಾಗ್ಯೂ ನಮ್ಮ ಪಾಕ್ ಆಟಗಾರ ಅದನ್ನ ಮಾಡಿ ತೋರಿಸಿದ್ದಾನೆ. ಮತ್ತು Team india ಕೊನೆ ಹಂತದಲ್ಲಿ ಉತ್ತಮ ಕ್ರಿಕೆಟ್ ಆಡಿದೆ. ಅದರಲ್ಲಿ ವಿಶೇಷವಾಗಿ Tilak Varma, ಸಂಜು ಸ್ಯಾಮ್ಸನ್ ಮತ್ತು Shivam Dubey ಆಡಿದ ರೀತಿ ಚೆನ್ನಾಗಿತ್ತು. ಇದೇ ಕಾರಣದಿಂದಾಗಿ ಅವರು ಟ್ರೋಫಿ ಗೆದ್ದುಕೊಂಡಿದ್ದಾರೆ ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ vasim Akram ಈ ರೀತಿಯಾಗಿ ತಿಳಿಸಿದ್ದಾರೆ.
ಮತ್ತೊಮ್ಮೆ Team india ಏಷ್ಯನ್ ಚಾಂಪಿಯನ್ ತಂಡವಾಗಿದೆ. ಹೀಗಾಗಿ ಮೊದಲನೆಯದಾಗಿ ಅವರಿಗೆ ಅಭಿನಂದನೆಗಳು. ಮುಂದಿನ ಪಂದ್ಯದಲ್ಲಿ ನಮ್ಮ ತಂಡ ಸುಲಭವಾಗಿ ಪಂದ್ಯ ಗೆದ್ದುಕೊಳ್ಳಬಹುದಾಗಿತ್ತು. ಪವರ್ ಪ್ಲೇನಲ್ಲಿ ಟೀಮ್ ಇಂಡಿಯಾದ 3 ವಿಕೆಟ್ಗಳನ್ನು ನಮ್ಮ ತಂಡ ಕಬಳಿಸಿತ್ತು. ಅದರಲ್ಲಿಯೂ ಡೇಂಜರಸ್ ಬ್ಯಾಟ್ಸ್ಮನ್ Abhishek Sharma ರವರನ್ನ ಎರಡನೇ ಓವರ್ನಲ್ಲಿ ನಾವು ಪೆವಿಲಿಯನ್ ಗಳಿಸಿದೆವು. ಆದಾಗ್ಯೂ ಭಾರತದ ಮಿಡಲ್ ಆರ್ಡರ್ ಬ್ಯಾಟಿಂಗ್ ವಿಭಾಗ ತುಂಬಾ ಬಲಿಷ್ಠವಾಗಿತ್ತು. ಇದೇ ಕಾರಣದಿಂದಾಗಿ ನಾವು ಪಂದ್ಯ ಕಳೆದುಕೊಂಡೆವು ಎಂದು vasim Akram ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ಶೋಯೆಬ್ ಮಲ್ಲಿಕ್ ಈ ರೀತಿಯಾಗಿ ತಿಳಿಸಿದರು. ಭಾರತ ವಿರುದ್ಧ ಪಾಕ್ ತಂಡ ಮತ್ತೊಮ್ಮೆ ಜಾಗತಿಕ ಹಂತದಲ್ಲಿ ಮಂಡಿ ಊರಿತು. Team india ಎಂತಹ ಬಲಿಷ್ಠ ತಂಡ ಎನ್ನುವುದು ಇದೀಗ ಜಗಜ್ಜಾಹೀರಾಯಿತು. ಟೀಮ್ ಇಂಡಿಯಾವನ್ನ ಸೋಲಿಸುವುದು ಅಂದುಕೊಂಡಷ್ಟು ಸುಲಭದ ಕೆಲಸ ಅಲ್ಲ ಎಂದು ಶೋಯೆಬ್ ಮಲ್ಲಿಕ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.